S K News digital ಸುದ್ದಿವಾಹಿನಿಗೆ ಸ್ವಾಗತ.
ಜಯಕಾರ ಹೇಳುತ್ತಾ, ಈ ದಿನ ಈ ಒಂದು ವೇದಿಕೆ ಮೇಲೆ ಈ ಕಾರ್ಯಕ್ರಮಕ್ಕೆ ಆಸೀನರಾಗಿ ಇರುವಂಥ ಎಲ್ಲರಿಗೂ ನಮಸ್ಕರಿಸ್ತಾ ಮತ್ತು ಇದೇ ದಿನ ಈ ಒಂದು ಕಾರ್ಯಕ್ರಮದ ಆಶಾಕಿರಣ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ನಮ್ಮ ನರೇಂದ್ರ ಬಾಬು ನಾಗೇಂದ್ರ ಬಾಬು ಕುಮಾರ್ ಅವರು ಇವತ್ತು ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿಯಲ್ಲಿ ತಾವೆಲ್ಲರೂ ಬಂದು ನಮ್ಮ ಕುಲಬಾಂಧವರು ಎಲ್ಲರೂ ಸಹ ಅವ್ರನ್ನ ಏನೋ ಒಂದು ಚಿಕ್ಕ ಒಂದು ಸನ್ಮಾನ ಮಾಡುವ ರೀತಿಯಲ್ಲಿ ಅವ್ರನ್ನ ಯಶಸ್ವಿಗೊಳಿಸೋಣ. ಮುಂದಿನ ದಿನಗಳಲ್ಲಿ ಅವರ ಕಾರ್ಯ ನಮಗೆ ಕೋಲಾರ ಜಿಲ್ಲೆಗೆ ತಮ್ಮ ಒಂದು ಸೇವೆ, ಅಮೂಲ್ಯವಾದ ಸೇವೆ ನಮಗೂ ಕೋಲಾರ ಜಿಲ್ಲೆಗೆ ಸಿಗಲಿ, ಕರ್ನಾಟಕಕ್ಕೆ ಸೀಮಿತವಾಗೋದು ಬೇಡ, ಎಲ್ಲ ರೀತಿಯಲ್ಲೂ ನಮ್ಮ ಕೋಲಾರಕ್ಕೆ ಸಿಗಲಿ ಅಂತ ಆಶಿಸುತ್ತಾ, ಯಾಕೆಂದರೆ ಇವತ್ತಿನ ದಿನ ಏನು ಅವರ ತಂದೆ ತಾಯಿ ನಾಗೇಂದ್ರ ಬಾಬು ಅಂತ ಹೆಸರಿಟ್ಟಿದ್ದಾರೆ, ಅದೊಂದು ಇವತ್ತಿನ ದಿನ ವಿಶೇಷವಾಗಿ ಅವರು ಹೇಳ್ಕೊಳ್ಳೋಕ್ಕೆ ಒಂದು ಅವರದೇ ಆದಂಥ ಅವರು ಒಂದು ನಾಮಕರಣ ಮಾಡಿ ಇವತ್ತು ಏನು ಯು ಪಿ ಎಸ್ ಅಲ್ಲಿ ಪಾಸಾಗಿ I A S ಅನ್ನೋದು ಒಂದು ಪಡೆದಿದ್ದಾರೆ. ಅವರು ಇರುವ ತನಕ ಅವ್ರ ಮಕ್ಕಳು ಮರಿ ಪ್ರತಿ ಎಲ್ಲರಿಗೂ ಅವರ ಕುಟುಂಬದಲ್ಲಿ ಹೇಳ್ಕೊಳ್ಳೋಕ್ಕೆ ಒಂದು ಅಮೂಲ್ಯವಾದಂಥ ದಿನ ಅಂತ ನಾವು ತಿಳಿಸ್ಬೋದು. ಯಾಕಂದರೆ ಅವರು ಕಷ್ಟಪಟ್ಟು ಇವತ್ತು ಏನು ಅವರು I A S ಮಾಡಿದ್ದಾರೆ, ಅವರು ಇಷ್ಟು ದಿನ ಈಗ ಎರಡು ವರ್ಷ ಹಿಂದ್ಗಡೆನೆ ಅವರು ಆಗ್ತಾರೆ ಅಂತ ನಾನು ಬಾಲಾಜಿ ಭವನ್ ಹತ್ರ ಕೂತ್ಕೊಂಡಿದ್ದಾಗ ನಾನನ್ನ ಹೇಳಿದ್ರು, ಸ್ವಲ್ಪದ್ರಲ್ಲಿ ಮಿಸ್ ಆಗ್ಬಿಟ್ಟೈತೆ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಲೀಸ್ಟಲ್ಲಿ ಬರಬೇಕು ಅಂತ. ಆದರೂ ಕೂಡ ಮತ್ತೆ ಎರಡು ವರ್ಷ ಅಂದರೆ ಏನು ಏಳ್ನೂರು ದಿನಗಳ ತಮ್ಮ ಪ್ರಯತ್ನ ಪ್ರತಿಫಲ ಸಿಕ್ಕೈತೆ. ಇವತ್ತಿನ ದಿನ ನಾವೆಲ್ಲರೂ ಕೂಡ ಒಂದು ಖುಷಿ ಪಡುವಂಥ ಸಂದರ್ಭ. ಯಾಕಂದರೆ ಈಗಾಗಲೇ ಮುಳಬಾಗಿಲು ತಾಲೂಕಲ್ಲಿ ನಾನು ಕೇಳೋ ಮಟ್ಟಕ್ಕೆ ಯಾರೂ ಕೂಡ ಡೈರೆಕ್ಟಾಗಿ I A S pass ಆಗಿ ಏನು ಸೇವೆ ಸಲ್ಲಿಸಿರುವವರು ಸಹ ಕಡಿಮೆ, ಕೆ ಎಸ್ ಹಾಕೊಂಡು ಮತ್ತು ಪ್ರಮೋಟ್ ಆಗಿ I A S ಮಾಡಿದ್ದಾರೆ. ಇವತ್ತಿನ ದಿನ ನಮಗೆಲ್ಲರೂ ಕೂಡ ಅವರು ಒಂದು ಸ್ಫೂರ್ತಿಯಾಗಿ ತಗೊಂಡು ನಮ್ಮ ಮುಂದಿನ ಪೀಳಿಗೆಗೆ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಕನಿಷ್ಠ ಪಕ್ಷ ಎರಡು ವರ್ಷಕ್ಕೊಂದು ಇಬ್ಬರಿಬ್ಬರು I A S ಆಫೀಸರ್ಗಳು ಆಗಲಿ, ಅವರ ಒಂದು ಅಮೂಲ್ಯವಾದಂಥ ಏನು ಅವರು ಕಷ್ಟಪಟ್ಟು ಬಂದಿರುವಂಥದ್ದು ದಿನಗಳಲ್ಲಿ ಅವರ ಒಂದು ಕಷ್ಟಪಟ್ಟು ಹೇಗೆ ಓದಿದ್ದಾರೆ ಅನ್ನೋದು ಮುಂದಿನಗಳಲ್ಲಿ ನಮ್ಮ ಕುಲಬಾಂಧವರಿಗೆಲ್ಲ ತಿಳಿಸಿ, ಕುಲಬಾಂಧವರ ಜೊತೆಗೆ ಮುಳಬಾಗಿಲು ತಾಲೂಕಿನ ಎಲ್ಲ ಜನಾಂಗದವರು ಕೂಡ ಮಾದರಿಯಾಗಿ ನಮ್ಮ D K C Ravi sir ಬೆಳೆದಂಗೆ ಬೆಳೆದು ಹೆಸರು ಮಾಡಿ ನಮಗೆ ಕೀರ್ತಿ ತಂದುಕೊಳ್ಳಿ ಅಂತ ಎಷ್ಟು ಹೇಳುತ್ತಾ, ಅವರಿಗೆ ನಮ್ಮ ಎಲ್ಲರೂ ಸಹಮತ ಕೂಡ ಸದಾ ನಿಮ್ಮ ಮೇಲೆ ಆಶೀರ್ವಾದ ಇರ್ತದೆ ಅಂತ ಬಯಸುತ್ತಾ ಈ ಎರಡು ಮಾತುಗಳು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಎಲ್ಲ ಕುಲಬಾಂಧವರಿಗೂ ಹೃದಯಪೂರ್ವಕ ನಮಸ್ಕಾರ.